ರೈಲಿನಲ್ಲಿ ಹಣ್ಣು ಮಾರುತ್ತಿದ್ದ ವ್ಯಕ್ತಿಯೋರ್ವ ಇಡೀ ಭಾರತವೇ ಬೆಚ್ಚಿ ಬೀಳಿಸುವಂತಹ ಸಾವಿರಾರು ಕೋಟಿ ಹಗರಣದ ಮಾಸ್ಟರ್ ಮೈಂಡ್ ಆಗಿದ್ದ. ಕರ್ನಾಟಕದ ಈ ಖತರ್ನಾಕ್ ವ್ಯಕ್ತಿ ಇಡೀ ಭಾರತದ ಸರ್ಕಾರವನ್ನೇ ಅಲ್ಲಾಡಿಸುವಂತ ಸ್ಕ್ಯಾಮ್ ಮಾಡಿದ್ದ. ಈತನ ಹೆಸರು ಅಬ್ದುಲ್ karim telgi. ಈ ಅಬ್ದುಲ್ karim telgi ಜನಿಸಿದ್ದು ಕರ್ನಾಟಕ ಜಿಲ್ಲೆ ಬೆಳಗಾವಿಯ ಖಾನಾಪುರ ಪಟ್ಟಣದಲ್ಲಿ. ಈತನ ತಂದೆ ಭಾರತೀಯ ರೈಲ್ವೆಯಲ್ಲಿ ಕೆಲಸ ಮಾಡ್ತಿದ್ರು. ಕುಟುಂಬಕ್ಕೆ ನೆರವಾಗಿದ್ದ ತಂದೆ ಹಠಾತ್ ಸಾವನ್ನಪ್ಪುತ್ತಾರೆ. ಆ ಸಂದರ್ಭದಲ್ಲಿ ತೆಲ್ಗಿಗೆ ಕೇವಲ ಏಳು ವರ್ಷ ಪ್ರಾಯವಾಗಿತ್ತು. ಕ್ರಮೇಣ ಕುಟುಂಬದ ಪರಿಸ್ಥಿತಿ ಹದಗೆಟ್ಟಿತ್ತು. ಕುಟುಂಬಕ್ಕೆ ಆಧಾರವಾಗಿದ್ದ ತಂದೆ ಮರಣದ ನಂತರ ಕುಟುಂಬಕ್ಕೆ ನೆರವಾಗುವ ಉದ್ದೇಶದಿಂದ karim telgi ಹಾಗೂ ಅವನ ಇಬ್ಬರು ಸಹೋದರರು ರೈಲಿನಲ್ಲಿ ಹಣ್ಣು ಮಾರಾಟ ಮಾಡಲು ಶುರು ಮಾಡಿದ್ರು. ಓದಿನ ಮೇಲೆ ಸಾಕಷ್ಟು ಆಸಕ್ತಿ ಇದ್ದ karim telgi ಹಣ್ಣನ್ನ ಮಾರಾಟ ಮಾಡುತ್ತಾ ಅದರಿಂದ ಬಂದ ದುಡ್ಡಲ್ಲಿ ತನ್ನ ಬಿಕಾಂ ಶಿಕ್ಷಣವನ್ನ ಮುಗಿಸಿದ್ದ. ಪ್ರತಿಭಾನ್ವಿತನಾದಂತಹ ಈತನಿಗೆ ಒಳ್ಳೆಯ ಕೆಲಸ ಕೂಡ ಸಿಕ್ತಿತ್ತು. ಆದ್ರೆ ಈತನಿಗೆ ಅಂದುಕೊಂಡ ಕೆಲಸ ಸಿಗ್ತಾ ಇರಲಿಲ್ಲ. ಹಾಗಾಗಿ ಈತ ತಾನು ಸೇರಿದ ಕೆಲಸದಲ್ಲೆಲ್ಲ ನಿರಾಸಕ್ತಿಯನ್ನು ತೋರ್ತಾ ಇದ್ದ. ಈ ಕಾರಣಕ್ಕೆ ಈತನನ್ನ ಅನೇಕರು ಕೆಲಸದಿಂದ ವಜಾಗೊಳಿಸ್ತಾರೆ. ಆದ್ರೆ ಈತ ಮಾತ್ರ ಹೊಸ ಕೆಲಸ ಹುಡುಕುವುದನ್ನ ಬಿಡ್ಲಿಲ್ಲ. ಕೊನೆಗೆ ಈತ ಮುಂಬೈ ನಗರಿಗೆ ಎಂಟ್ರಿ ಕೊಡ್ತಾನೆ. ಅಲ್ಲೂ ಕೂಡ ಅನೇಕ ಕೆಲಸ ಹುಡುಕ್ತಾನೆ. ಆದ್ರೆ ಅವನು ಸೇರಿದ ಯಾವ ಕಂಪನಿಗಳಲ್ಲೂ ಸರಿಯಾಗಿ ಆಸಕ್ತಿ ತೋರದ ಕಾರಣ ಆತನನ್ನ ಕೊನೆಗೆ ಯಾರೂ ಕೆಲಸಕ್ಕೆ ಸೇರಿಸಿಕೊಳ್ಳಿಕ್ಕೆ ಇಷ್ಟಪಡಲ್ಲ. ಈ ಮಧ್ಯೆ ಇವನ ಅನೇಕ ಸ್ನೇಹಿತರು ದುಬೈನಲ್ಲಿ ಕೆಲಸ ಮಾಡ್ತಿದ್ರು. ಈತನು ದುಬೈಗೆ ಕೆಲಸಕ್ಕೆ ಹೋದ. ಅಲ್ಲಿ ಏಳು ವರ್ಷಗಳ ಕಾಲ ಕೆಲಸ ಕೂಡ ಮಾಡ್ದ. ಈತನಿಗೆ ಒಂದು ಸ್ಥಿರ ಜೀವನ ನಡೆಸಲು ಬೇಕಾದಷ್ಟು ದುಡಿಮೆ ಆಗ್ತಿತ್ತು. ಆದ್ರೆ ಈತನ ಮೋಜು ಮಸ್ತಿಗೆ ಇದು ಸಾಕಾಗ್ತಿರ್ಲಿಲ್ಲ. ಇದೇ ಸಂದರ್ಭದಲ್ಲಿ ಭಾರತದಿಂದ ದುಬೈಗೆ ಕೆಲಸಕ್ಕೆ ಬರ್ತಿದ್ದ ಕೆಲ ಜನರನ್ನ ಈತ ಗಮನಿಸಿದ್ದ. ಈ ಸಂದರ್ಭದಲ್ಲಿ ಈತನಿಗೆ ಒಂದು ಪ್ಲಾನ್ ಹೊಳೆಯುತ್ತೆ. ಸಾಕಷ್ಟು ಮಂದಿ ದುಬೈನಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಪಡೋ ಭಾರತೀಯರಿಗೆ ಸರಿಯಾದ ದಾಖಲೆಗಳು ಇಲ್ಲದೆ ಇರೋ ಕಾರಣ ಕೆಲಸ ಸಿಗ್ತಿರ್ಲಿಲ್ಲ. ನಂತರ ಸೀದಾ ಮುಂಬೈಗೆ ಬಂದಂತ ತೆಲಗಿ ಅರಬಿಯನ್ ಮೆಟ್ರೋ ಟ್ರಾವೆಲ್ಸ್ ಅನ್ನ ಆರಂಭಿಸ್ತಾನೆ. ಈ ಏಜೆನ್ಸಿ ಮೂಲಕ ದುಬೈಗೆ ಹೋಗಲು ಸರಿಯಾದ ದಾಖಲೆ ಇಲ್ಲದ ಜನರನ್ನ ಗುರುತಿಸಿ ಅವರಿಗೆ ನಕಲಿ ವೀಸಾ ಹಾಗೂ ಪಾಸ್ಪೋರ್ಟ್ ಮಾಡಿಸಲು ಸಹಾಯ ಮಾಡ್ತಾರೆ. ನಕಲಿ ಪಾಸ್ಪೋರ್ಟ್ ವೀಸಾ ಮಾಡ್ತಿದ್ದ ತೆಲಗಿ ಡೇಟ್ ಒರಿಜಿನಲ್ ರೀತಿಯ ನಕಲಿ ಪಾಸ್ಪೋರ್ಟ್ ವೀಸಾ ಮಾಡಿಸ್ತಿದ್ದ. ಏರ್ಪೋರ್ಟ್ ಚೆಕಿಂಗ್ ವಿಭಾಗದವರಿಗೂ ಈ ಪಾಸ್ಪೋರ್ಟ್ ಫೇಕ್ ಎಂದು ತಿಳಿಯದಷ್ಟು ನೀಟಾಗಿ ಈತ ದಾಖಲೆಗಳನ್ನ ಮಾಡಿಕೊಡ್ತಿದ್ದ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಸಿಕ್ಕಿ ಅಬ್ದುಲ್ ಕರೀಂ ತೆಲ್ಗಿಯನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗುತ್ತೆ. ಜೈಲಿಗೆ ಹೋದ ಬಳಿಕವೇ ಇವನ ಜೀವನಕ್ಕೆ ಇನ್ನೊಂದು ಮಹತ್ತರದ ಟ್ವಿಸ್ಟ್ ದೊರಕಿತ್ತು. ಇವನಿಗೆ ಜೈಲಿನಲ್ಲಿ ರಾಮ್ ರತನ್ ಸೋನಿ ಎನ್ನುವ ಮಹಾನ್ ಕಳ್ಳನ ಪರಿಚಯ ಆಗತ್ತೆ. ಅವನು ಈ ಕರೀಂ ತೆಲ್ಗಿಗೆ ದಂಧೆ ಮಾಡೋದಿದ್ರೆ ದೊಡ್ಡದಾಗಿ ಮಾಡ್ಬೇಕು, ಸಣ್ಣ ಪುಟ್ಟ ದಂಧೆಗಳನ್ನ ಮಾಡ್ಲೇಬಾರ್ದು ಎಂದಿದ್ದ. ರಾಮ್ ರತನ್ ಸೋನಿ ಸ್ಟಾಂಪ್ ಪೇಪರ್ ಮಾಡ್ತಾ ಇದ್ದ. ಹಾಗೆ ಅದರಲ್ಲಿ ಅನೇಕ ಸ್ಕ್ಯಾಮ್ಗಳನ್ನು ಈ ಹಿಂದೆ ಮಾಡಿದ್ದ. ಜೈಲಿನಿಂದ ಬಿಡುಗಡೆಯಾದ ತೆಲ್ಗಿ ರಾಮ್ ರತನ್ ಜೊತೆ ಸ್ಟಾಂಪ್ ಪೇಪರ್ ಮಾರಾಟಕ್ಕೆ ಮುಂದಾಗ್ತಾನೆ. ನಂತರ ಇಬ್ರು ಜಗಳ ಆಡ್ಕೊಂಡು ರಾಮ್ ರತನ್ ತೆಲ್ಗಿ ಇಬ್ರು ಪರಸ್ಪರ ದೂರ ಆಗ್ತಾರೆ. ನಂತರ ನಕಲಿ ಸ್ಟಾಂಪ್ ಪೇಪರ್ ಮಾಡೋ ಪ್ಲಾನ್ ಅನ್ನ ತೆಲ್ಗಿ ಯೋಚನೆ ಮಾಡ್ತಾನೆ. ಭಾರತದಲ್ಲಿ ಆಸ್ತಿ ವ್ಯವಹಾರದಿಂದ ಹಿಡಿದು ವ್ಯಾಪಾರ ಒಪ್ಪಂದಗಳಲ್ಲೂ ಸ್ಟಾಂಪ್ ಪೇಪರ್ ಅತಿ ಅವಶ್ಯಕ.
ರಾಮ್ ರತನ್ ಜೊತೆ ಸೇರಿ ಕೆಲಸ ಮಾಡಿದ್ದ ತೆಲ್ಗಿ ಸ್ಟಾಂಪ್ ಪೇಪರ್ ವ್ಯವಹಾರದ ಬಗ್ಗೆ ಸರಿಯಾಗಿ ಅರಿತುಕೊಂಡಿದ್ದ. ಮೊದಲು ತೆಲ್ಗಿ ಸರ್ಕಾರಿ ಅಧಿಕಾರಿಗಳ ಸಹಾಯದಿಂದ ಸ್ಟಾಂಪ್ ಪೇಪರ್ ಲೈಸೆನ್ಸ್ ಪಡ್ಕೊಳ್ತಾನೆ. ನಂತರ ಇಂಡಿಯನ್ ಸೆಕ್ಯೂರಿಟಿ ಪ್ರೆಸ್ ನವರ ಜೊತೆ ಸಂಪರ್ಕ ಮಾಡಿಕೊಳ್ತಾನೆ. ಈ ಮೂಲಕ ಇಂಡಿಯನ್ ಸೆಕ್ಯೂರಿಟಿ ಪ್ರೆಸ್ ನಲ್ಲಿ ಛಾಪಾ ಕಾಗದ ಪ್ರಿಂಟ್ ಮಾಡ್ತಾರೆ. ಹಾಗೆ ಈ ಪ್ರಿಂಟ್ ಮಾಡಲು ಬಳಸಿದ ಮಿಷನ್ ಗಳನ್ನ ಕಾಲಕ್ರಮೇಣ ಗುಜರಿಗೆ ಹಾಕ್ತಾರೆ ಅನ್ನುವುದನ್ನ ತಿಳ್ಕೊಳ್ತಾನೆ. ಕೆಟ್ಟು ಹೋದ ಮಿಷನ್ ಅನ್ನ ಹರಾಜಿಗೆ ಹಾಕಲು ಸೆಕ್ಯೂರಿಟಿ ಪ್ರೆಸ್ ಮುಂದಾಗುತ್ತೆ. ಅದನ್ನ ತೆಲಗಿ ಖರೀದಿ ಮಾಡ್ತಾನೆ. ನಂತರ ಸೆಕ್ಯೂರಿಟಿ ಪ್ರೆಸ್ ಸಿಬ್ಬಂದಿಗಳಿಗೆ ಲಂಚ ನೀಡಿ ಕೆಟ್ಟು ಹೋದ ಮಿಷನ್ ಅನ್ನ ಸರಿ ಮಾಡಿಸ್ತಾನೆ. ಆಮೇಲೆ ಸ್ಟಾಂಪ್ ಪೇಪರ್ ಮಾಡುವ ಇಂಕನ್ನು ಕೂಡ ಸೆಕ್ಯೂರಿಟಿ ಪ್ರೆಸ್ ಸಿಬ್ಬಂದಿಗಳ ಸಹಾಯದಿಂದ ಪಡೆದುಕೊಳ್ತಾನೆ. ಇಲ್ಲಿಂದ ಈತನ ಅಟ್ಟಹಾಸ ಪ್ರಾರಂಭವಾಗುತ್ತೆ. ಅಸಲಿ ಸ್ಟಾಂಪ್ ಪೇಪರ್ ಜೊತೆ ಈತನು ತಯಾರಿ ಮಾಡಿದ್ದ ನಕಲಿ ಸ್ಟಾಂಪ್ ಪೇಪರ್ ಅನ್ನ ಮಾರಾಟ ಮಾಡಲು ಪ್ರಾರಂಭ ಮಾಡಿದ್ದ. ಈ ಸ್ಟಾಂಪ್ ಪೇಪರ್ ಅನ್ನ ಮಾರಾಟ ಮಾಡಲೆಂದು ಒಂದು ಏಜೆನ್ಸಿಯನ್ನ ತೆರೆದು ಅದರಲ್ಲಿ ನಾನೂರಕ್ಕೂ ಹೆಚ್ಚು ಎಂ ಬಿ ಎ ಮುಗಿದವರಿಗೆ ಕೆಲಸವನ್ನ ಕೊಟ್ಟಿದ್ದ. ಹಾಗೆ ಈ ಕೆಲಸಗಾರರು ಸ್ಟಾಂಪ್ ಪೇಪರ್ ಖರೀದಿ ಮಾಡುತ್ತಿರುವ ಜನರನ್ನ ಹುಡುಕಿ ಅವರಿಗೆ ಕಡಿಮೆ ದರದಲ್ಲಿ ಸ್ಟಾಂಪ್ ಪೇಪರ್ ಕೊಡಿಸುವ ವ್ಯವಸ್ಥೆ ಮಾಡ್ತಿದ್ದ. ಈ ಅಕ್ರಮ ವ್ಯವಹಾರ ಆರಂಭವಾದ ಐದು ವರ್ಷದಲ್ಲಿ ಈತ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದ. ಭಾರತದ ಎಪ್ಪತ್ತು ಪ್ರಮುಖ ನಗರಗಳಿಗೆ ಈತನ ಈ ಅಕ್ರಮ ವ್ಯವಹಾರ ತಲುಪುವಷ್ಟು ಈತ ಬೆಳೆದು ಬಿಟ್ಟಿದ್ದ. ಹಾಗಾದ್ರೆ ಈತನ ವಿರುದ್ಧ ಏಕೆ ಪೊಲೀಸರು ಕ್ರಮ ಕೈಗೊಳ್ತಿಲ್ಲ ಎನ್ನುವಂತ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು. ಇದಕ್ಕೆ ಕಾರಣ ತೆಲಗಿ ಎಲ್ಲ ರಾಜಕಾರಣಿ ಅಧಿಕಾರಿಗಳ ಜೊತೆ ಉತ್ತಮ ಸಂಪರ್ಕದಲ್ಲಿದ್ದು ಅವರ ಜೊತೆಗೂ ಡೀಲ್ ಕುದುರಿಸಿದ್ದ. ಅಷ್ಟೇ ಅಲ್ಲದೆ ವ್ಯವಹಾರ ಚೆನ್ನಾಗಿ ನಡಿಬೇಕೆಂದ್ರೆ ಯಾರಿಗೆ ದುಡ್ಡು ನೀಡಬೇಕು ಎನ್ನುವುದು ಸಹ ತೆಲಗಿಗೆ ಚೆನ್ನಾಗಿ ಗೊತ್ತಿತ್ತು. ತೆಲಗಿ ವಿರುದ್ಧ ಇಪ್ಪತ್ತೈದಕ್ಕೂ ಹೆಚ್ಚು ಎಫ್ಐಆರ್ ದಾಖಲು ಮಾಡಿದ್ರು ಈತನನ್ನ ಅರೆಸ್ಟ್ ಮಾಡುವ ಸಾಹಸ ಪೊಲೀಸರು ಎಂದಿಗೂ ಮಾಡಲಿಲ್ಲ. ಪ್ರತಿ ತಿಂಗಳು ಪೊಲೀಸ್ ಹಾಗೂ ಅಧಿಕಾರಿಗಳಿಗೆ ಸಂಬಳದ ರೂಪದಲ್ಲಿ ಈತ ಲಂಚವನ್ನ ಕೊಡ್ತಾ ಇದ್ದ. ಅಂದಿನ ಕಾಲದಲ್ಲಿ ಸಾವಿರಾರು ಕೋಟಿಗೂ ಹೆಚ್ಚು ಅಕ್ರಮವನ್ನ ತೆಲಗಿ ಮಾಡಿದ್ದ. ಡ್ಯಾನ್ಸ್ ಬಾರ್ಗಳಿಗೆ ಹೋಗಿ ಹಣ ಚೆಲ್ಲುವುದು ಇವನ ಶೋಕಿಯಾಗಿತ್ತು. ಒಂದು ದಿನ ಈತ ಒಂದು ಡ್ಯಾನ್ಸ್ ಬಾರ್ಗೆ ಹೋಗ್ತಾನೆ. ಅಲ್ಲಿ ಓರ್ವ ವ್ಯಕ್ತಿ ಬಾರ್ ಡ್ಯಾನ್ಸರ್ಗೆ ಹಣ ಸುರಿಯುತ್ತಿದ್ದ. ಈ ಸಂದರ್ಭದಲ್ಲಿ ಕರೀಂ ತೆಲ್ಗಿಯನ್ನ ನೋಡಿ, ನಿನಗೆ ಬರೀ ನೋಡೋಕ್ ಮಾತ್ರ ಸಾಧ್ಯ, ಹೀಗೆ ದುಡ್ಡು ಖರ್ಚು ಮಾಡಲು ಸಾಧ್ಯನಾ ಎಂದು ಕಿಂಡಲ್ ಮಾಡಿದ್ದ. ಇದರಿಂದ ಸಿಟ್ಟಿಗಿದ್ದ karim telgi ತನ್ನ ಸಿಬ್ಬಂದಿಗೆ ಕರೆ ಮಾಡಿ ರೂಮಲ್ಲಿದ್ದ ಎಲ್ಲ ಹಣವನ್ನ ತರಲು ಹೇಳ್ತಾನೆ. ಆ ಹಣವನ್ನೆಲ್ಲ ಬಾರ್ ಡ್ಯಾನ್ಸರ್ ಮೇಲೆ ಸುರಿಯುತ್ತಾನೆ. ಆ ದಿನ ಆ ಒಂದು ರಾತ್ರಿ ಆತ ಬಾರ್ ಡ್ಯಾನ್ಸರ್ ಮೇಲೆ ಸುರಿದಿದ್ದು ಬರೋಬ್ಬರಿ ತೊಂಬತ್ಮೂರು ಲಕ್ಷವನ್ನ. ತೊಂಬತ್ತರ ದಶಕದಲ್ಲೇ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದ karim telgi ತೊಂಬತ್ಮೂರು ಲಕ್ಷ ಒಂದು ರಾತ್ರಿಗೆ ಬಾರ್ ಡ್ಯಾನ್ಸರ್ಗೆ ಖರ್ಚು ಮಾಡಿದ ವಿಚಾರ ಭಾರತದೆಲ್ಲೆಡೆ ಸುದ್ದಿಯಾಗತ್ತೆ. ಅಷ್ಟರಲ್ಲೇ ಆತನ ಸಾಮ್ರಾಜ್ಯ ಅಂತ್ಯಕ್ಕೂ ಕ್ಷಣಗಣನೆ ಆರಂಭವಾಗಿತ್ತು. ಬೆಂಗಳೂರು ಪೊಲೀಸರಿಗೆ ಒಂದು ಸ್ಟಾಂಪ್ ಪೇಪರ್ ತುಂಬಿದ್ದ ಟ್ರಕ್ ದೊರೆಯುತ್ತೆ. ವಿಚಾರಣೆ ನಡೆಸಿದಾಗ ಇದು ಕಳ್ಳತನ ಮಾಡಿದ ಸ್ಟಾಂಪ್ ಪೇಪರ್ ಎಂದು ತಿಳಿಯುತ್ತೆ. ಇದರ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಇದು ನಕಲಿ ಸ್ಟಾಂಪ್ ಪೇಪರ್ ಎನ್ನುವ ವಿಚಾರ ತಿಳಿದು ಬರುತ್ತೆ. ಕೊನೆಗೂ ಪೊಲೀಸರು ಆ ಅಕ್ರಮ ವ್ಯವಹಾರದ ಬಗ್ಗೆ ತನಿಖೆ ನಡೆಸಿ karim telgi ಇದರ ಮಾಸ್ಟರ್ ಮೈಂಡ್ ಎನ್ನುವುದನ್ನ ಪತ್ತೆ ಹಚ್ಚಿದ್ರು.
ಅಷ್ಟರಲ್ಲೇ ತೆಲ್ಗಿ ಪರಾರಿಯಾಗಿದ್ದ. ನಂತರ ಮಾಹಿತಿ ಕಲೆ ಹಾಕಿದ ಪೊಲೀಸರು ಆತ ಅಜ್ಮೀರ್ ದರ್ಗಾದಲ್ಲಿ ಇದ್ದಾನೆ ಎನ್ನುವುದನ್ನ ತಿಳಿದು ಆತನನ್ನ ಅಜ್ಮೀರ್ ದರ್ಗಾದಿಂದ ಬಂಧಿಸ್ತಾರೆ. ಈತನಿಗೆ ನಾರ್ಕೋಟಿಕ್ಸ್ ಟೆಸ್ಟ್ ನಡೆಸಿದಾಗ ಅನೇಕ ಬಾಲಿವುಡ್ ತಾರೆಯರ ಹೆಸರು, ರಾಜಕಾರಣಿಗಳ ಹೆಸರು ಹೇಳಿದ್ದ. ಅದರಲ್ಲಿ ಎನ್ ಸಿ ಪಿ ಮುಖಂಡರುಗಳ ಹೆಸರು ಕೂಡ ಇತ್ತು. ಆದರೆ ಯಾವುದೇ ಸಾಕ್ಷಿಗಳು ಇಲ್ಲದೆ ಅವರುಗಳನ್ನ ಬಂಧಿಸಲು ಸಾಧ್ಯವಾಗಲಿಲ್ಲ. ಎರಡ್ ಸಾವಿರದ ಆರರಲ್ಲಿ ಈತನನ್ನ ಬಂಧಿಸಲಾಗುತ್ತೆ ಹಾಗೂ ಈತನಿಗೆ ಮೂವತ್ತಾರು ವರ್ಷಗಳ ಕಾಲ ಶಿಕ್ಷೆ ನೀಡಲಾಗುತ್ತೆ. ಆದರೆ ಈತ ಎರಡ್ ಸಾವಿರದ ಹನ್ನೆರಡರಲ್ಲಿ ಜೈಲಿನಲ್ಲಿ ಸಾವನ್ನಪ್ಪುತ್ತಾನೆ. ಈ ಸಾವು ಅನೇಕ ಅನುಮಾನಗಳಿಗೆ ಕಾರಣವಾಗಿ ಕರೀಂ ವಕೀಲರ ಪ್ರಕಾರ ಇದು ಉದ್ದೇಶಪೂರ್ವಕ ಕೊಲೆ ಎಂದು ಹೇಳಿದ್ರು. ಆದರೆ ಪೊಲೀಸ್ ವರದಿಯಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದ ಕರೀಂ ಸಾವಾಗಿದೆ ಎಂದಿದ್ರು. ಒಟ್ಟಾರೆ ಈತ ಮಾಡಿದ ಸ್ಕ್ಯಾಮ್ ಆ ಕಾಲದಲ್ಲಿ ಇಡೀ ದೇಶವನ್ನೇ ಬುಡಮೇಲು ಮಾಡಿತ್ತು. ಇನ್ನಷ್ಟು ಇಂತಹ ರೋಚಕ ಸ್ಟೋರಿಯನ್ನ ನೋಡಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.